ಶರಣು ಶರಣಾರ್ಥಿಗಳು ಎಲ್ಲರಿಗೂ. ಶ್ರೀ ಗುರು ತಿಂಥಣಿ ಕ್ಷೇತ್ರ. ಈಗ ನೋಡ್ತಾ ಇರೋದು ಕೈಲಾಸ ಕಟ್ಟಿ ಅಂತ. ಮೌನೇಶ್ವರರು ಕೈಲಾಸವನ್ನ ತೋರಿಸಿದ್ದು ಕೈಲಾಸ ಕಟ್ಟಿ. ಧಾರ್ಮಿಕ ಕಾರ್ಯಗಳು ನಡೆಯುತ್ತವೆ. ಇದು ಕೈಲಾಸ ಕಟ್ಟಿ ದೇವಸ್ಥಾನ ಈ ಕಡೆ ಇದೆ, ಆ ಕಡೆ ತೋರಿಸ್ತೇನೆ. ಪೂರ್ತಿಯಾಗಿ ವಿಡಿಯೋ ನೋಡಿ. ನೋಡ್ರಿ, ಇದು ಮೌನೇಶ್ವರ ದೇವಸ್ಥಾನ, ಮಹಾಶಿವ ಶರಣ ಪಿಂಡಮ್ಮ ತಾಯಿ ದೇವಸ್ಥಾನ. ನೋಡ್ರಿ, ಒಳಗಡೆ ಹೋಗಿ ತೋರಿಸ್ತೀನಿ. ಅದು ಜಾತ್ರೆ ಇರುತ್ತ, ದೀಪ ಹಚ್ಚೋದು.
ನೆಟ್ವರ್ಕ್ ಮೂರು ಅದಾವು.
ಶ್ರೀ ಜಗದ್ಗುರು ತಿಂಥಣಿ ಮೌನೇಶ್ವರ ಕಿ. ನೋಡ್ರಿ, ಎಷ್ಟು ದೊಡ್ಡದೈತಿ. ಎಲ್ಲ ರಾತ್ರಿ ಮಲ್ಕೋಬಹುದು.
ನಾವು ಮಾಡಿಲ್ಲ ಅಂದ್ರೆ ಅದು ಚಾ ಮಾಡ್ಕೊಂಡು ಕುಂತ್ಕೊಂಡು ಹೋಗ್ತೀವಿ ಅಂತ ಹೋಗ್ಬಿಟ್ರಿ, ನಾಷ್ಟ ಮಾಡೋಣ, ಉಪ್ಪಿಟ್ಟು ನಾಷ್ಟ ಮಾಡಿ ಹೋಗ್ಬಿಡ್ತಾರೆ.
ಕೆಳಗಡೆ ಲಿಂಗ. ದೇವಸ್ಥಾನ ಮುಂದೆ ಮುಂಭಾಗ ಮೇಲ್ ಮೂರ್ತಿ ಇರೋ ಕಡೆ. ನಮ್ಮೂರಲ್ಲೂ ಇದೆ ಕಾಳಗಿಯಲ್ಲಿ ಹಳೆ ದೇವಸ್ಥಾನ.
ಆ ಕಡೆ.
ಜೀವಂತ ಸಮಾಧಿ.
ಓಂ ನಮಃ ಶಿವಾಯ.
ಅವು ಅದಕ್ಕೆ ಅಲ್ಲಿ ಏನಂದ್ರೆ ಹೇಳೋದಾಗಿತ್ತು ಹೇಳ್ತಾರ. ಕಾನೂನು ಮಾಡ್ಕೊಂಡು ಯಾರು ಮಾಡ್ತಿದಾರೆ ಅಂತ ಯಾರು ಹಾಕಿದ್ರು ಅಂದ್ರೆ ಅದಕ್ಕೆ ಪೆಂಡಿಂಗ್ ಇರ್ತದೆ.
ನೋಡ್ರಿ, ಎಷ್ಟೋ ಜನಕ್ಕೆ ಬರೋದಾಗ್ತಿರಲ್ಲ, ಚಲೋ ನೋಡ್ಕೋರಿ. ಈ ತರಹದ ಶಿಲೆಗಳಿಂದ ಕಟ್ಟಿಸಿದ್ದಾರೆ.
ಏನೋ ಅಂತ ಲೆಕ್ಕ ಐತೆ. ಅವ್ರು ನಮ್ದು ಮಲ್ಲಾಗ
ಕಾಯಿಲೆಗಳನ್ನು ಕಟ್ಟೋದು ದೇವರ ಪಾಲಿಕೆ.
ಇಲ್ಲಪ್ಪ, ಸುಳ್ಳು ಆಡ್ಬಾರ್ದು. ಹೊಲ ಇಲ್ಲ ಅವ್ರಿಗೆ.
ಹೊಳೆ ತೋರಿಸ್ತೀನಿ.
ಈಗ ಎರಡು ಫ್ಲಾಟ್ ಅದಾವ, ಮನಿ ಅದ ದೇವ್ರಿಗೆ.
ಅವತ್ತೆಲ್ಲ ಮಾತಾಡ್ತೀನಿ ನಾನು.
ಹಾ. ಹುಡುಗ ಏನು ಕೆಳಗ ಕೊಳಕ ಕೊಳಕ ಎಲ್ಲ ಮಸ್ತ್ ಮ್ಯಾಗ ಅದ. ನಾವು
ದೇವಸ್ಥಾನ ಇನ್ನೂ ಪೂರ್ತಿ ಮುಂದ್ಗಡೆ, ಹೊಳೆ ಆ ಕಡೆ ಇರು.
ಈಗ ಮಗಳು ಜಲ್ಗಂದ್ರೆ.
ಇಲ್ಲಿ ನೋಡ ಹತ್ತಿರಲ್ಲ, ಇಲ್ಲೇ ಅನ್ನ ಪ್ರಸಾದ ದಾಸೋಹ ಇರುತ್ತೆ ಇಲ್ಲೇ. ಇದು ಈಶ್ವರ ಗುಡಿ. ಇದು ಈಶ್ವರ ಗುಡಿ. ಇದು ತುಂಬಾ ಹಳೇದೆ, ಚೆನ್ನಾಗಿದೆ. ಲಿಂಕ್ ಈಶ್ವರ ದೇವರು. ತಿಂಥಣಿಯ ಹೊಳೆ ಇದು. ಅಲ್ಲಿ ಆ ಕಡೆ ನೋಡ ಹತ್ತಿರಲ್ಲ, ಜೂಮ್ ಮಾಡ್ತೇನೆ. ಅಲ್ಲಿ ಆ ಕಡೆ ನೋಡ ಹತ್ತಿರಲ್ಲ, ಮೌನೇಶ್ವರ ತಪಸ್ ಮಾಡಿದ್ದು. ಈ ಕಡೆದ್ದು ದೇವಸ್ಥಾನ ಇರೋದು ಅವ್ರ ಸಮಾಧಿ ಅಂತೆ. ಇಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಇರುತ್ತದೆ. ಇದು ಹೊಳೆ ತುಂಬಾ ಶಾಂತವಾಗಿ ಹರಿಯುತ್ತದೆ. ಅಲ್ಲಿ ಅಲ್ಲಿ ನೋಡ್ತಾ ಇದ್ರಲ್ಲ, ತಿಂಥಣಿ ಬ್ರಿಡ್ಜ್ ಅಂತ ಅದಕ್ಕೆ ಹೆಸರು.
ಆ ಕಡೆ ಹೋದಾಗ ವಿಡಿಯೋ ಮಾಡ್ತೀನಿ. ಜಾತ್ರೆ ಟೈಮಲ್ಲೆಲ್ಲ ತುಂಬ ಜನ. ಮತ್ತೆ ದೇವಸ್ಥಾನ ಮುಂದ್ಗಡೆ ಈ ಕಡೆ ಗುಡ್ಡ ಕಾಣ್ತಿದೆ ಅಲ್ಲ, ಕಾಣೋದು ಗವಿ ಅಂತ ಬರುತ್ತೆ. ಈ ಬೇವಿನ ಗಿಡದ ಹತ್ರ ಈ ಬೇವಿನ ಗಿಡ ಕಾಣುತ್ತಲ್ಲ, ಕಾನಿನ ಗವಿ ಅಂತ ಬರುತ್ತೆ. ಇದು ಹರಿತಾ ಇರೋದು ಕೃಷ್ಣಾ ನದಿ. ನಿನ್ನೆ ಜಾಸ್ತಿ ನೀರಿತ್ತು, ಇವತ್ತು ಕಡಿಮೆ ಆಗೈತಿ. ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರಗಳು, ಧನ್ಯವಾದಗಳು.